ಮಸಿಮಾಳ ಗಾಡಿ ಮತ್ತ
ಮಷಿನ್ ಗಾಡಿ ಮಾಸ್ತರ್ ಹೋಗಿ ಕೊಳಚಿ ಬಿತ್ತರ್ಲೆ.
ಹ್ಮ್
ಹಾ ಹಾ ಹೋಯ್ತು ಮಸ್ಮ ಗಾಡಿ ಹೊರಗ.
ಅಲ್ಲಿ ಹೊರಗೆ ಹೋದ್ರು ತರಬೇಕು, ಇಲ್ಲಿ ಹಿಂಗೈತಿ.
ಏ ಮಾಸ್ತರ, ಅದನ್ನ ಇವತ್ತಿನ ದಿನ ಯಾವ ನಮ್ಮ ಇಂಡಿ ತಾಲೂಕು ರೂಗ್ಯಾಗ
ಹಾ
ಹಾ ಹಾ ಏನ್ ಮಾಡ್ಬೇಕಪ್ಪ?
ಇದು ಹೋಗಿ ಕೊಳಚ್ಯಾಗರ ಬೀಳಿ, ಹೋಗಿ ಬಾವಿ ಒಳಗರ ಬೀಳಿ,
ಹೌದು
ಹಾ ಎಲ್ಲಿ ಬೇಕಲ್ಲಿ ಬೀಳಿ.
ಇದು ಗಟ್ರದಾಗೂ ಬೀಳಿ.
ಹೌದ್ ಹೌದಲ್ಲ.
ಹೌದು ಹೌದು.
ಇದನ್ನ ಇವತ್ತಿನ ದಿನ ಏನ್ ಮಾಡ್ಬೇಕಾಗ್ಯದ ಮಾಸ್ತರ?
ಏನ್ ಮಾಡ್ಬೇಕಾಗೈತಮ್ಮ?
ಇದನ್ನ ಸೀದಾ ತಂದ ಕೇರಿಂದ ಮೇನ್ ರೋಡಿ ಒಳಗ ನಿಂದಿರಿಸಿ
ಹೌದು.
ಹಾ ಹಾ
ಮಸಬಿನಾಳ ಊರು ಎಲ್ಲಿ ಐತೆ ನೋಡೋದನ್ನ ಹೊತ್ತು ಹೊಂಡ ಕೊಡೋದನ್ನ ಹೋಗಿಸ್ಬೇಕಿಕ್ಕಿನ.
ಹ್ಮ್ ತೆರಿ ಬೋಳಿಸಿ ಸುಣ್ಣ ಹತ್ತಿ ಬಿಡಿ ಈಕಿನ ಮಸಿಬನಾಳಕ್ ಹೋಲಿ.
ಹಾ
ಯಾಕಂದ್ರ ನೋಡ ಬಾಯಿ, ಬಹಳ ಬಾಯಿ ಉದ್ದ ಬಿಡಾಕತ್ತಿ.
ಹಾ ಹಾ ಬಾಯಿ ಒಟ್ಟು ಹಿಡ್ತಿಲ್ಲಕ್ಕಿದು.
ಯಾಕ ನಿನಗೆ ಹೆಂಗ ಅನ್ಸಾಕೈತೈತಿ? ಒಂದಿಟ್ಟು ಮಾತಾಡೋದ್ರಾಗ ಒಂದ್ ಸ್ವಲ್ಪ ನಿನಗೆ ಜ್ಞಾನರ ಐತೆ ಏನಿಲ್ಲೋ?
ಹಾ ಹಾ ನಮಗ ಮತ್ ಬಾಟ ಚಪ್ಪಲ ತನ್ನ ಬಾಯಿಗೆ ಏನ್ ತಿಕ್ಕಬೇಕು?
ಇಲ್ಲಿ ಯಾವ ಬಂದ್ ಎದ್ದೈತಿ ನೋಡಿ, ಇಲ್ಲಿ ಕೂತಾನ ನಾವು ಕೈಯಾಗ ಕಪ್ ಹಿಡ್ಕೊಂಡು ಇವು
ಇವು ಇವು ಕರಿ ಇದು ಕಾರ್ಪ ಅಣ್ಣ ಒಬ್ಬ, ಇವ ಒಬ್ಬ ಕಪ್ಪೇನ್ ಹಿಡ್ದ ನೋಡು ಇವು.
ಹಾ ಇವ ಇವೆಲ್ಲ ಏ ಹೆಣ್ಮಕ್ಳು ಸಾಕದವ್ರು ಅವರು.
ಇವ ಇವ ಏನ ಅಪ್ಪನ ಸಂಬಂಧ ಇಲ್ಲ ಇವ್ ಕಾಕ. ಇವು ಇವ್ ಹೆಣ್ಮಕ್ಳ ಕಡೆ ನೀ ಶರೀರ ಉಟ್ಕೊಂಡು ಕುಂದ್ರ ಹಿಂಗ್ಯಾಕ್ ಕೂತಿ ದೋತ್ರ ಉಟ್ಕೊಂಡಿದ್ದನ.
ಹಾ ಹಾ ಹಾ
ಯಾಕಪ್ಪ ಅಂದ್ರ ಹೆಣ್ಮಕ್ಳಿಗೆ ಯಾವ ತುಚ್ಚಿಗೀಸಿಂದ ಏನಾಗೈತಲ್ಲ, ಹೆಣ್ಮಕ್ಳು ಬೆಳೆಸ್ತಿರಪ್ಪ ಅಂದ್ರ ಮುಂದಿನ ಜನ್ಮದ ಹಂದಿಯಾಗಿ ಹುಟ್ಟುದು ಗಟ್ಟಿ.
ಏ ಘಟ್ರಿ,
ಯಾಕಪ್ಪ ಅಂದ್ರ
ಹೌದು ಹೌದು ಹೌದು.
ಹ
ಪರಮಾತ್ಮ ನೋಡು ಹೆಣ್ಣನ್ನು ಮಾಡ್ದ ಅವನ.
ಏ ಹೆಣ್ಣು ಮಾಡಿದವ ಅವನ ಅದಾನ, ಗಂಡ ಇದ್ದದ ಹೆಣ್ಣು ಮಾಡ್ಯಾನ, ಹೆಣ್ಣು ಇದ್ದದ ಗಂಡ ಮಾಡ್ಯಾನ,
ಹಾ ಹಾ
ಈಕೆ ಏನ್ ಮಾಡ್ಯಾಳೇನ?
ಎಲ್ಲ ನಾನು ಪರಮಾತ್ಮ ಮಾಡ್ಯಾನ ಅಂತ ಒಟ್ಟು ಹೇಳ್ಕೊತ ಬಂದ್ರ ನೀರು ನಿರಾಕಾರದಾಗಿ ನೀ ಯಾವಾರ ನಿನಗ್ ಹೇಳಿನಿ.
ಹೌದಲ್ಲ?
ನನಗ ಬಂದ ಕೆರಿಂದ ಏನು ಸಾರಿ ಕಲಸಾಕತ್ತಾಳಕಿ?
ಏನ್ ಕಳಿಸ್ತಾಳ ತಮ್ಮ?
ಒಟ್ಟು ಇಲ್ಲಿ ತಳಗಿನ ಯಾವಾರ ಮಾತಾಡ್ತಾಳೋ, ನನಗರ ಏನ್ ಹೇಳ್ತಾಳೋ, ಏ ಶಾಸ್ತ್ರ ಪುರಾಣ ಹಿಡ್ದ ಬಾರೋ ಸುರೇಶ ಅಂತ ನನಗ್ ಹೇಳ್ತಾಳ.
ನೀ ಎಲ್ಲ ಮಾತಾಡೋದು ಸುಳ್ಳತ್ತ,
ಹಾ
ಅಲ್ರಿ, ಇವೆಲ್ಲ ಹೋರಿ ಪರಿ ಪುರಾಣದು ಪುರಾಣದಾಗ ಅದಾವನ್ರಿ ಜಟಪ್ ಕಾಕ.
ಆಕಿನೂ ಮಾತಾಡೋದು ಖರೆ. ಏ ಇಲ್ಲ ಇಲ್ಲ,
ಹಾ ಹೋರಿ ಮ್ಯಾಗ ಬಾ ಜೀವಕ್ಕಿ.
ಏ ನಿನಗ ಒಂದಿಟ್ಟು ಮೈ ಮೇಲೆ ಅರೂರ ಐತಿಲ್ಲ, ಏ ಚಿಮಣಿ ಮುಗಿನಕಿನ.
ಆಕಿ ದನಕ ಹುಟ್ಟ್ಯಾಳ, ಆಕಿಗೆ ಹೆಂಗ ಇದು ಅರಿವು ಇರ್ತೈತಿ?
ಅಲ್ಲ, ನೀ ಬಂದ ಕೇಳಿಂದ ಹೋರಿದ ಬಂದ ಬೆಳಕ ಹೇಳಾಕತ್ತಿ ಅಂದ್ರ ನಿಮ್ಮ ಅವ್ವ ಅಂದ್ ಇಲ್ಲಿ ಏನೈತಿ ಬಗರಿ?
ಆ
ಹಾ ನಮ್ ಹೋರಿನ ದೊಡ್ಡದಾಯ್ತಲ್ಲ.
ದೈವ ನೀವು ವಿಚಾರ ಮಾಡ್ರಿ.
ನೋಡ್ರಿ, ಹುಡುಗಿ ಏನ್ ಮಾತಾಡ್ತಾಳ ಏನ್ ಹೇಳ್ತಾಳ ಅನ್ನೋದು ವಿಚಾರ ಮಾಡ್ಕೋರಿ.
ಹೌದಲ್ಲ?
ಹೋರಿ ಬದಲು ನೀ ಹೇಳಾಕತ್ತಿ, ಹೋರಿ ಅಂದ್ರೆ ಯಾವುದು?
ಹೇಳ್ತಾಳ.
ಗಂಡ.
ಹಾ ಹಾ ಗಂಡ ಆಯ್ತ್ರಲ್ಲ.
ಹೌದು ಹೌದು
ಆಕಳಂದ್ರ ಹೆಣ್ಣ.
ಹೌದು.
ಹೌದು ಹೌದು.
ಮತ್ತ ನಾನು ಹೋರಿದ ಬಂದ ಕೇಳಿದ ನೀ ವರ್ಣನೆ ಮಾಡಾಕತ್ತಿ, ಮತ್ತ ನಿಂದ ಹೆಂಗ ಹೆಣ್ಣು ಹೆಚ್ಚಾಗತೈತಿ ನನಗ್ ಹೇಳ.
ಹಾ ಏ ಗಂಡ ಹೆಚ್ಚಾಯ್ತಲ್ಲ ತಮ್ಮ, ಆಕಿ ಬಾಯಿಲೇನ ಹೇಳ.
ಯಾಕಂದ್ರ ನೋಡ ಮಾಸ್ತರ,
ಬಾಳಿಕಾಯಿ ಕುಸ್ತಿ ಹಿಡಿತಾಳೆ ಈಕಿ, ಕಡಿಮೆ ಕುಸ್ತಿ ಅಲ್ಲ.
ಯಾಕಂದ್ರ ಈಕಿದ ಹೆಂಗೈತಿ ಅಂದ್ರ ನೋಡ್ರಿ, ಹೋರಿ ಅಂದ್ರ ಬಹಳ ಜೀವಾರಿ ಈಕಿ ಹೋರಿ ಮ್ಯಾಗ.
ಹೆಂಗ ತಮ್ಮ?
ಹಾ ಹಾ ಹೋರಿ ಮ್ಯಾಗ ಸಾಲ ಆಗ್ಯದಕ್ಕಿದು.
ಹ್ಞೂ, ರಾತ್ರಿ ಆಗಲು ಕೂಡ ಬಿದ್ದ ಸಾಯಕಿ.
ಅಲ್ಲ ಹೇಳ್ತಾಳ, ಏನ್ ಹೇಳ್ತಾಳೋ ಆದಿ ಕಾಲದಾಗ
ಹ
ಹೌದು ಹೌದು.
ನೋಡ್ರಿ, ಅವಾಗ ನೋಡು ಆದಿ ಮಾನವರು ಅಂತ ಹೇಳಿ ಇದ್ರು.
ಹೌದು.
ಆದಿ ಮಾನವರ ಅಂದ್ರ ನೋಡ್ರಿ, ಅವಾಗ ಮೈ ಮೇಲೆ ಹಾಕೊಳಕ ಬಟ್ಟಿ ಇದ್ದಿದ್ದಿಲ್ಲ.
ಹ
ಅವಾಗ ಏನ್ ಮಾಡ್ತಿದ್ರು, ಈ ಬೇವಿನ ಟೊಳ್ಳೆ ಆಗಲಿ, ಒಂದು ಮಾವಿನ ಟೊಳ್ಳೆ ಆಗಲಿ, ಒಂದು ಹುಣಸಿ ತಪ್ಪಲಾಗಲಿ ತಗೊಂಡ್ ಕೇಳಿದ ಏನ್ ಮಾಡ್ತಿದ್ರು, ಮೇಯಿಗೆ ಸುತ್ತಕೋತಿದ್ರು, ತಮ್ಮ ಮಹಾನ ಮರ್ಯಾದೆಯನ್ನು ಕಾಯ್ತಿದ್ರು.
ಹೌದು ಹೌದಪ್ಪ. ಹೌದು.
ಮತ್ ಈಕೇನ್ ಹೇಳಾಕತ್ತೇಳ್ರಿ ಬಾಂಧಕೇರಿಂದ?
ಹ್ಮ್ ಬರೇ ಹೋರಿ ಇತ್ತ. ಆ ಹೋರಿ ಇತ್ತಪ್ಪ ಅಂದ್ರ ಆ ಆಕಳಿಗೆ ಒಂದು ಗೂಳಿ ಬೇಕಲ್ಲ, ಗೂಳಿಲ್ಲಾರ್ದ ಕಟ್ಟೈತೇನ ಅದು?
ಇಲ್ಲಿ ಹೇಳ್ತಾನೆ ಕೇಳ ಮಾಸ್ತರ, ಆಕಿ ಮಾತಾಡೋ ಮಾತು ಹೆಂಗದಂದ್ರ, ನೋಡ ಬಾಯಿ, ನಿನಗ ಪೈಲೆ ಪ್ರಥಮದಾಗ ನಮ್ಮ ಗಣ ಗಂಡಸ್ ಮಕ್ಕಳಿಗೆ ಅರಿವಿಲ್ಲ, ಹೌದಾ?
ಚಿಲ್ಲರೆ ವಿಷಯಗಳು ಇವೆಲ್ಲ ಇವು. ಹಾ ಹೌದು. ಮತ್ತೆ ಹೆಣ್ಮಕ್ಳಿಗೆ ಎಲ್ಲೈತಿ?
ಮತ್ತ ಹೆಣ್ಮಗಳ ಬಂದ ಕೂಡ್ಲೇನ ಇವ ಹೋರಿ ತಗೊಂಡು ಬಂದತ್ತ, ಏ ಹಾಟ್ ಕುಡ್ದವನ, ಆ ಹೋರಿ ಏನ ತಗೊಂಡು ಮಾಡ್ತಿ, ನಿನ್ನ ಹೋರಿ ನೋಡಂದಲತ್ತಿ.
ಹಾ ಆಕೆ ಅಂದಳತ್ತ. ಹ್ಮ್ ಹೆಣ್ಣು ದೇವರಲ್ಲ, ಕ್ವಾಣ ಬಸವಣ್ಣಲ್ಲ.
ಬದಕನ ಯಾರ ನೋಡಿ ಗಿಡ್ಯಾರು ಗಾಪಣ ಪಡಿಕಿ ಕೊಡಂದತ್ತಿವು.
ಹುಚ್ಚಿ ಎಲ್ಲಿದ್ ಬರ್ತೈತ್ರಿ ಪಡಿಕೆ ಅವಾಗ?
ಪಡಿಕೆಯಲ್ಲಿ ಬರ್ತತ್ರಿ ಅವಾಗ? ಪಡಿಕಿನೂ ಇಲ್ಲ, ನಿನ್ನ ಶೀರಿನೂ ಇಲ್ಲ, ಯಾವುದೂ ಇಲ್ಲ.
ಏನೂ ಇಲ್ಲ.
ಶೀರಿ ಅಂದ್ರೆ ಯಾವುದು?
ಯಾವತ್ತಮ್ಮ?
ಹಾ ಹಾ.
ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ.
ಹ ಅನ್ನುವ.
ಈ ಎವಳು ಚರ್ಮದ ಶೀರಿ ಮಾಡಿಟ್ಟ ನನ್ನ ಪರಮಾತ್ಮ, ಇದಕ್ಕೆ ಶೀರಿ ಅಂತ ಹೇಳ್ತಾರ.
ಹೌದು ಹೌದಲ್ಲ ತಮ್ಮ.
ಮತ್ ನೀ ಯಾವ್ದು ತಂದು ಹೇಳಾಕತ್ತಿ? ಏ ಪಿಚ್ಚಗ ನೆನಪೀರಿ,
ಈಕಿ ಏನು ಉಟ್ಕೊಂಡಾಳ ನೋಡ್, ಹಂಡ ಬಂಡ ಈ ಸೀರೆ ತುಳ್ಕೊಂಡಾಳಕಿ.
ಇದ ಹಂಡ ಬಂಡ ಸೀರೆ ಅಲ್ಲ, ಸೀರೆ ಮಾರಿಬಿಟ್ಟವ ನನ್ನ ಪರಮಾತ್ಮ ಬೇರೆ ಅದಾನ.
ಹ ಈ ಸೀರೆ ಮಾಡ್ದವನ ಅವನ.
ಮತ್ತೇನ್ ಹೇಳ್ತಾಳ್ರಿ?
ಮತ್ತೇನ್ ಹೇಳ್ತಾಳ ತಮ್ಮ?
ಅಲ್ಲ, ನಿಮ್ಮ ಯಾರು ಪಾಂಡವರು, ಪಾಂಡವರು ಐದು ಮಂದಿ ಗಂಡಸ್ರು ಇರ್ಲಾಕಾಗ್ಲಿ, ದ್ರೌಪದಿದ್ ಯಾರೋ ಸೀರಿ ಸೆಳಿತಿದ್ರು, ದುಶಾಸನ ಸೀರಿ ಸೆಳಿತಿದ್ದ.
ಹಾ ಹೌದು. ಹ ಹೌದು ಹೌದಪ್ಪ.
ಹೋಗಿ ಸಭಾ ಮಂಟಪದಾಗ ಹಿಂಗ ಹೆಂಗ ಎಲ್ಲ ಎಲ್ಲಾರು ಹೆಣ್ಣು ಮಕ್ಕಳು ಗಂಡಸ ಮಕ್ಕಳು ಹೆಂಗ ಕೂಡಿದ್ರಲ್ಲ ಮಂಟಪದಾಗ, ದೈವ ಕೂತಂಗ ಎಲ್ಲಾರು ಕೂತಿದ್ರು.
ಹಿಂಗ ದೈವ ಕೂತಂಗ ಕೂತಿದ್ದ ಅವಾಗು.
ಕೂತ್ ಹೊತ್ನ್ಯಾಗ ಏನ್ ಮಾಡಿದ ದುಶಾಸನ?
ಹ
ಏನ್ ಮಾಡಿದ? ಸಭಾ ಮಂಟಪದಾಗ ಸೀರಿ ಸೆಳಿತಿದ್ದ.
ಹೌದು, ದ್ರೌಪದಿದು.
ನೀವು ಐದು ಮಂದಿ ಗಂಡಸ ಇರ್ಲಾಕಾಗ್ಲಿ, ಹೋಗಿ ಒಬ್ರು ಯಾಕೆ ಬಿಡಿಸ್ಲಿಲ್ಲೋ, ಏ ಕಂಬಗಿ ಗಂಡಸ್ಗೋಡ್ರಿ ಆತ ನಾನು ಕೇಳ್ತಾಳೆ.
ಆ ತಳಗ ತಳಗ ತಲಿ ಮಾಡಿ ಕೂತಿರತ್ತ ಹೇಳ್ತಾಳಾಕಿ.
ಏ ನಿನಗ ಅದ್ರದ ಅರ್ಥ ನಿನಗ್ ಗೊತ್ತಿಲ್ಲ, ಹೇಳ್ತಾನೆ ಕೇಳ.
ಹೇಳ್ತಮ್ಮ ಸರಿಯಾಗಿ ಆಕಿ.
ಯಾಕೆ ನೋಡು, ಶ್ರೀಕೃಷ್ಣನ ಪರಮಾತ್ಮ ಏನ್ ಹೇಳಿದ್ದವ್ರಿಗೆ ಪೈಲೆ ಪ್ರಥಮದಾಗ ಅವ್ರಿಗೆಲ್ಲಾ ಗೊತ್ತಿತ್ತು.
ಏನಂತ ತಮ್ಮ?
ಯಾರಿಗೆ? ಭೀಮ, ಧರ್ಮರಾಜ, ಅರ್ಜುನ, ನಕುಲ ಮತ್ತು ಸಹದೇವ.
ಹೌದ
ಐದು ಮಂದಿ ಇವರು ಎದರ ಆಜ್ಞೆದಾಗಿದ್ರಪ್ಪ ಅಂದ್ರ ಕೃಷ್ಣನ ಆಜ್ಞೆದಾಗಿದ್ರು ಇವ್ರು ಐದು ಮಂದಿ.
ಹೌದು ಹೌದಪ್ಪ.
ಧರ್ಮದ ಬೆನ್ನ ಹತ್ತಿ ನಡೀತಿದ್ರು ಯಾರು? ನನ್ನ ಪಂಚ ಪಾಂಡವರು.
ಹೌದು
ಕೌರವರು ಏನ್ ಮಾಡ್ತಿದ್ರಪ್ಪ ಅಂದ್ರ ಅಶತ್ತ ಅಶತ್ತದ ಬೆನ್ನ ಹತ್ತಿದ್ರು ಯಾರು? ಕೌರವರು.
ಹೌದ
ಕೌರವರು ಎಷ್ಟು ಮಂದಿ ಇದ್ರಪ್ಪ ಅಂತಂದ್ರ ನೂರು ಮಂದಿ ಇದ್ರು. ಹೆಣ್ಣು ಮಗಳನ್ನ ಹಿಡಿದ ಕೇರಿಂದ ನೂರ ಒಂದು ಮಂದಿ ಕೌರವರಿದ್ರು.
ಹೌದು ತಮ್ಮ.
ಕೌರವರು ನೂರ ಒಂದು ಮಂದಿ ಇದ್ರು ಸಹಿತ ಪಾಂಡವರು ಐದು ಮಂದಿ ಇದ್ರು. ಏನ್ ಮಾಡಿದ್ರು? ಕುರುಕ್ಷೇತ್ರ ಯುದ್ಧ ಗೆದ್ರಿಲ್ರಿ.
ಹಾ ಕೇಳ್ತಾರಲ್ಲ,
ಕುರುಕ್ಷೇತ್ರ ಯುದ್ಧ ಗೆದಿಬೇಕಾದ್ರೆ ಇಲ್ಲಿ ಒಂದು ಕಾರಣ ಅದ.
ಹೆಂಗ ಕಾರಣ?
ಹೆಂಗ ಕಾರಣದ ಅಂದ್ರನ, ಇವರು ಯಾರ ಧರ್ಮದಾಗಿದ್ರಪ್ಪ ಅಂದ್ರನ ಕೃಷ್ಣನ ಧರ್ಮದಾಗಿದ್ರು ಯಾರು?
ಹ
ಪಾಂಡವರು.
ಹೌದು ಹೌದು
ಅವರು ನೋಡು, ಯಾರಿಗೆ ಒಂದು ಅನ್ಯಾಯ ಮಾಡಬೇಡ್ರಿ, ಯಾರಿಗೆ ಒಂದು ಮೋಸ ಮಾಡಬೇಡ್ರಿ, ಯಾರಿಗೆ ಒಂದ ಏನು ಮಾತಾಡಕ್ ಹೋಗ್ಬೇಡ್ರಿ, ನೀವು ಧರ್ಮದ ನ್ಯಾಯದಿಂದ ನಡೀರಿ, ನಿಮಗೆ ಯಾವಾಗಲೂ ಧರ್ಮದಿಂದ ದೇವರು ನಿಮಗೆ ಸದಾ ಬೆನ್ನು ಹತ್ತಾನ ಬೆನ್ನ ಮ್ಯಾಲ ಅಂತ ಹೇಳಿದ್ದು ಶ್ರೀಕೃಷ್ಣ ಪರಮಾತ್ಮ.
ಹೌದಪ್ಪ.
ಅವಾಗ ಏನಾಗಿ ಬಿಡಿತು, ಎಲ್ಲಾ ಸಭಾ ಮಂಟಪದಾಗ ಸೀರಿ ಸೆಳಿತಿದ್ರು ಯಾರ್ದು?
ದುಶ್ಯಾಸನ ದ್ರೌಪದಿ ಸೀರೆ ಸೆಳಿ.
ದುಶ್ಯಾಸನ ಯಾರದು ಸೆಳಿತಿದ್ದ? ದ್ರೌಪದಿದು ಸೆಳಿತಿದ್ದ.
ಹೌದ.
ಸೆಳೆಯುವ ಸಂದರ್ಭದಾಗ ಏನ್ ಮಾಡಿದ್ರು ಮಾಸ್ತರಿಕ್ಕಿ?
ಏನು ಮಾಡಿದಳು ದ್ರೌಪದಿ?
ಕೃಷ್ಣ ಅಂತ ಹೇಳಿ ಕೇರಿಂದ ಕೂಗು ಹೊಡೆದಳು.
ಆ ಸೂರಿಗೆ ಹಚ್ಚಿ ಒದರಿದಳ ಆಕಿ.
ಸೂರಿಗೆ ಹಚ್ಚಿ ಕೇರಿಂದ ಕೃಷ್ಣ ಅಂತ ಕೂಗು ಹೊಡೆದಳು. ನನ್ನ ಪರಮಾತ್ಮ ಏನು ಮಾಡಿದ?
ಏನು ಮಾಡಿದಪ್ಪ?
ಎಷ್ಟೋ ಸಾವಿರ ಕೋಟಿ ಶೀರಿ ಬಿಟ್ಟ.
ಇಲ್ಲಿ ಒಂದು ಬರಬರ ಐತಮ್ಮ.
ಏನಾತ್ ಮಾಸ್ತರ?
ಈಗ ದ್ರೌಪದಿ ಕೃಷ್ಣ ಅಂತ ಕೂಗಿದಳು, ಕೃಷ್ಣ ಪರಮಾತ್ಮ ಬಂದ ಸೀರೆ ಬಿಟ್ಟ, ಈಕಿನ ಮಾನ ಕಾದ.
ಹೌದ್ ಹೌದ್ರಲ್ಲೇ?
ಮತ್ತೆ ಇವ್ರು ಹೆಣ್ಮಕ್ಳು ಇದ್ದಿದ್ಲೇನು?
ಹಾ ಹಾ.
ದ್ಯಾಮವ್ವ, ದುರ್ಗವ್ವ, ಕಂಟೆವ್ವ, ಲಕ್ಕವ್ವ.
ಏ ಮಾಸ್ತರ, ಇಲ್ಲಿ ಏನಾಗೈತಿ ಯಾವಾರ ಹೇಳ್ತಾನೆ ಕೇಳು.
ಹಾ ಹಾ
ನೂರು ಮಂದಿ ಯಾರಿದ್ರು ಕೌರವ್ರು ಹ್ಯಾಂಡ್ರು ಒಟ್ರು ಏನೈತಿ ಬಂದ್ರಲ್ಲಿ.
ಹೌದು, ಅವಾಗೇನಾಯ್ತು?
ಈ ಕೌರವ್ರು ಹ್ಯಾಂಡ್ರು ಒಟ್ಟರು ಬಂದ್ರು. ಬಾಂಧಕ್ಕೆಯಿಂದ ಏನ್ ಮಾಡಿದ್ರು? ಹುಟ್ಟಿರ್ತಕ್ಕಂತ ಶೀರಿವನ್ನ ತೆಗದ ನನ್ನ ಶ್ರೀಕೃಷ್ಣ ಪರಮಾತ್ಮ ಏನು ಕೋಟಿ ಶೀರಿ ಬಿಟ್ಟಿದ್ರ, ಆ ಶೀರಿ ತಗೊಂಡ ಕೇರಿಂದ ಒಟ್ಟರು ಇವ್ರು ಉಟ್ಕೊಂಡ್ರು.
ಹಾ ಬಿಟ್ಟಿದ್ಲ. ಆ ಬತಲೇನು ಇದ್ವು.
ಇವು ಒಟ್ಟು ಬತ್ತಲೇನೆ ಇದ್ರು. ಇವೆಲ್ಲ ಇವೇನು ನೂರ ಒಂದು ಮಂದಿ ಇದ್ರಲ್ಲ ಇವ್ರು ಕೌರವ್ರು ಹೆಂಡ್ರು, ಇವ್ರು ಒಟ್ಟರು ಬತ್ತಲೇನೆ ಇದ್ರು
ಹಾ ಹಿಂದೊಂದು ಮುಂದೊಂದು ಕೈ ಹಚ್ಕೊಂಡು ಕೂತಿದ್ದೆವು.
ಕೂತಿದ್ರು. ಒಟ್ಟು ಆ ಶೀರಿವನ್ನ ನೋಡಿ ಕೇರಿಂದ ಏನ್ ಮಾಡಿದ್ರು? ಎಲ್ಲಾರು ಶೀರಿವನ್ನು ಉಟ್ಕೊಂಡ್ರು.
ಹೌದ,
ನೂರ ಒಂದು ಮಂದಿ ಕೇರಿಂದ ನಿಮ್ಮ ಕೌರವರು ಹೆಂಡ್ರು ಬಂದಿದ್ರಲ್ಲಿ, ಹೆಣ್ಮಕ್ಳಲ್ಲಿ ಅವರು, ಹೌದಾ?
ಬಂದಿದ್ರಲ್ಲ. ಹೌದು ಹೌದು ಹೌದು.
ಮತ್ತ ನಿಮ್ಮ ಪಾರ್ವತಿ, ನಿಮ್ಮ ಲಕ್ಷ್ಮಿ, ನಿಮ್ಮ ಸರಸ್ವತಿ, ನಿಮ್ಮ ದುರ್ಗವು, ದ್ಯಾಮವು, ಕಂಠೆವು, ಕರಿಯವ ಎಲ್ಲಿ ಕಳಿಸಿದ್ದೆ ಅವ್ರನ್ನ?
ಹಾ ಕಬ್ಬನ್ಯಾಗ ಕಸ ತೆಗಿಲಕ್ಕ.
ನನ್ನ ಶ್ರೀಕೃಷ್ಣ ಪರಮಾತ್ಮನ ಯಾಕೆ ನಾಮ ಸ್ಮರಣೆ ಮಾಡ್ಬೇಕಾತಕ್ಕೆ?
ಹೌದು, ಅವ ಹೆಚ್ಚಿನ ಅವಧಾನಪ್ಪ ಪರಮಾತ್ಮ.
ಅವಾಗ ನನ್ನ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡಿದ? ನಿನ್ನಂತ ಹಂಡ ಬಂಡ ಸೀರಿ ಬಿಟ್ಟಿಲ್ಲ ಅವ.
ಆ ಎಂತದು ತಮ್ಮ.
ಅವ ಸೀರೆ ಯಾವ್ದು ಬಿಟ್ಟಪ್ಪ ಅಂದ್ರ ನಿರ್ಮಲ ಅನ್ನುವಂತ ಬಿಳಿ ಸೀರೆ ಬಿಟ್ಟ ನನ್ನ ಶ್ರೀಕೃಷ್ಣ ಪರಮಾತ್ಮ.
ಈಗ ನಾವು ಹೆಂಗ ಬಿಳಿದು ಉಟ್ಕೊಂಡು ಹಂಗ ಬಿಟ್ಟ ನಾವ.
ಬಿಳಿ ಸೀರೆ ಬಿಟ್ಟ.
ಹಾ
ಬಿಟ್ಟಾಗ ಏನಾಗಿ ಬಿಡಿತು? ಅವಾಗ ದ್ರೌಪದಿ ಏನ್ ಮಾಡಿದ್ಲು? ಇನ್ ಎಲ್ಲಾ ಜನರ ಮುಂದೆ ಎಲ್ಲಾ ಮಾನ ಹಾನ ಆಗತ್ತಂದ್ರ ಶ್ರೀಕೃಷ್ಣ ಪರಮಾತ್ಮ, ಇನ್ನು ಎಲ್ಲಾ ಈ ಮಾನ ಹಾನ ಆಗತತಿ, ಹೆಣ್ಮಗಳದ ಸೀಲ್ ಅಂದ್ರ ಬಹಳ ಹೆಚ್ಚಿನ ಇರ್ತೈತಿ ಮಾನ ಮರ್ಯಾದೆ ಅಂದ್ರನ, ಇನ್ನು ಹಿಂಗಾಗಿ ನಿಂತೈತಿ ಅಂದ್ರ ಬಿಡಬಾರ್ದು ಅಂತ ಹೇಳಿ ಕೇಳಿ ನನ್ನ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡಿದ?
ಹೌದ. ಹ
ಸೀರಿ ಬಿಟ್ಟ.
ಬಿಟ್ಟ.
ಸೀರಿ ಬಿಟ್ಟಾಗ ಅವಾಗ ನೀ ಸುತ್ತಕೊಂಡು ಕೇರಿಂದ ಸುದ್ದಾದಿ.
ಹೌದು ಬಾ.
ಹ
ಈಗ ದುಶ್ಯಾಸನ ದ್ರೌಪದಿ ಸೀರೆ ಸೆಳುತ್ತಿದ್ದ.
ಏ ಶಳಿತಿದ್ರಲ್ಲ?
ದ್ರೌಪದಿಗೆ ಐದು ಮಂದಿ ಕಂಡ್ರೆ ಮತ್ತೊಬ್ಬಗೆ ಯಾಕೆ ನೋಡಿದಳು ಈಕಿ ಹೊಡಮಳಿ ಈಕಿನ?
ಹ ಯಾರಿಗ್ರಿ? ಕರ್ಣಗ.
ಈಕಿ ಯಾಕೆ ನೋಡು ದ್ರೌಪದಿನಿ ಹೆಚ್ಚನಕ್ಕಿಲ್ಲ, ಐದು ಮಂದಿ ನಿನ್ನ ಗಂಡ್ರ ಸಾಲಿಲ್ಲನ?
ಹೌದು, ಐದು ಮಂದಿನ ಮಾಡ್ಕೊಂಡಿದ್ದಿ, ಐದು ಮಂದಿನ ಮಾಡ್ಕೊಂಡು ಅಟ್ಟ ಇರ್ಬೇಕಲ್ಲ, ಮತ್ತ ಐದು ಮಂದಿನ ಮೀರಿ ಮತ್ ಇನ್ನೊಬ್ಬನ ಮೇಲೆ ಕಣ್ಣು ಹಾಕಿದಿಲ್ಲ ಯಾಕ?
ಯಾಕಪ್ಪ ಅಂದ್ರೆ ನಿನ್ನಂತಾವ್ ಗಾಡ,
ಮತ್ತ ನಿಮ್ಮ ಪತಿವರ್ತ ಧರ್ಮ ಎಲ್ಲಿ ಉಳಿತಿಲ್ಲ ಹೇಳ ನನಗ.
ಆ ನಿನ್ನಂತಾವ್ ಗಾವ್ ಇದ್ದಾವ.
ನಿನ್ನ ನಿನ್ನ ತಗ ಪತಿವರ್ತ ಧರ್ಮ ಹೆಂಗ್ ಉಳಿತದ? ನಿನಗ ಹೆಂಗ್ ನಿನ್ನ ಹೆಣ್ಣು ಹೆಚ್ಚಬೇಕು ಭೂಮಿ ತಲೆ ಮ್ಯಾಗ?
ಆರನೇದವ್ ಬೇಕಾಗೈತಿ ಈಗ ಹಂಗ ಊರ್ ಊರ್ ತಿರುಗಾಡಕಿನ ಈಕಿ.
ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನೀನು ಒಂದೊಂದು ಯಾವಾರ ಜಗದ ತಪ್ಪ್ಯಾವ ಜಾಗದಾಗ.
ಯಾಕ ದುಶ್ಯಾಸನ ಇರ್ಲಿ ಅಂತ ಒಂದು ಪದರಿ ಇಟ್ಟಾವ.
ಮಾಸ್ತರ, ಈಕಿದ್ ಹೆಂಗಾತ್ ಹೇಳ್ತಾನೆ ಕೇಳಿ, ಒಂದು ಉದಾಹರಣೆ ಹೇಳ್ತಾನೆ, ಒಂದು ಈಕಿದ್ ಹೆಣ್ಮಗಳ ದೃಷ್ಟಾಂತ.
ಹ್ಞೂ ಹೇಳ್ತಮ್ಮ ಹೇಳ.
ಏನಾಯ್ತಪ್ಪ ಅಂತಂದ್ರನ, ಮಣಿ ಒಳಗೆ ಏನಾಗಿತ್ತಪ್ಪ ಅಂತಂದ್ರ ತಾಯಿ ತಂದಿಗೆ ಒಂದು ಹೆಣ್ಣ ಒಂದು ಗಂಡಸ ಮಗ ಇದ್ರು.
ಹ ಹೌದು
ಗಂಡಸ ಮಗ ಒಬ್ಬ ಏನಾಯ್ತಪ್ಪ ಅಂತಂದ್ರ ಒಂದು ಹತ್ತನಂತೆ ಸಾಲಿಗೆ ಹೋಗ್ತಿದ್ದ.
ಹೌದ.
ಈಕೆ ಏನ್ ಮಾಡಿದಳು ವಿದ್ಯಾ, ಈಕಿ ಹೆಣ್ಣು ಮಗಳಿದ್ದ ಎಷ್ಟನಂತೆ ಅಂದ್ರೆ ಎಂಟನಂತೆ ಸಾಲಿಗೆ ಹೋಗ್ತಿದ್ಳು.
ಏನು ಮಾಡಿದ ತಮ್ಮ? ಹೌದು ಹೌದು.
ಎಂಟನಂತೆ ಸಾಲಿಗೆ ಹೋಗ್ತಿದ್ಳು.
ಹ
ಅವ ಏನ್ ಮಾಡಿದಪ್ಪ ಅಂದ್ರ ಮಣಿ ಮಾಲಕ ತಂದಿ ಗಂಡಿದ್ದವ ನೋಡು, ಇವತ್ತು ಏನೈತಿ, ನಾನು ಕೆಲಸಕ್ಕೆ ಹೋಗ್ತಾನ, ಮತ್ತ ನೀನು ಇವತ್ತ ಆಡ ತಗೊಂಡ ಕೆರಿಂದ ಮೇಸಾಕ ನೀ ಹೋಗ ಅಡವಿಗೆ, ನೀ ಹುಡುಗಿನದು ಕಳಿಸಿ ಗಿಳಿಸಿ ಹುಡುಗನ ಸಾಲಿ ಪೇಪರ್ ಅದಾವ, ಹತ್ತನಂತೆ ಎಕ್ಸಾಮ್ ಅದಾವ, ಎಕ್ಸಾಮ್ ಬರ್ಯಾಕ ಹೋಗ್ತಾನ, ನೀ ಹುಡುಗಿನದು ಕಳಿಸಿ ಗಿಳಿಸಿ ಆಡ ಕಾಯಾಕ ಅಂತ ಹೇಳಿ ಕೆರಿಂದ ಮಾಲಕ್ ಹೇಳಿ ಹೋದ.
ಹ ಹೌದು. ಹೌದಲ್ಲ. ಹೌದು ಹೌದು. ಹೌದಲ್ಲ. ಆ ಗಂಡ ಇದ್ದವ ಹೇಳ್ತಿ ಹೇಳಿ ಹೋದವ.
ಗಂಡಿದ್ದಾವ ಹೆಂಡತಿಗೆ ಹೇಳಿ ಹೋದ.
ಹಾ,
ಹೋದಾಗ ಏನ್ ಮಾಡಿದ್ರಿ ಈಕಿ?
ಏನು ಮಾಡ್ತಾಳ ಚುಮಣಿ?
ಯಾರು? ಈ ವಿದ್ಯಾರವ್ವ.
ಹೌದೌದು.
ವಿದ್ಯಾರವ್ವ ಏನ್ ಮಾಡಿದ್ರು, ಏ ನಿಮ್ಮ ಅಪ್ಪನ ತರಿ ಸುದ್ದಿಲ್ಲ ಹಂಗ ಹೇಳ್ತಾನವ, ನೀ ಆಡ ತಗೊಂಡ ಕೇರಿಂದ ಹೋಗಂದಳು.
ಹೌದ. ಅವಾಗ ಏನು ಮಾಡ್ತಾಳೆ?
ಹತ್ತು ಆಡ ತಗೊಂಡ ಕೇರಿಂದ ಹೊಡ್ಕೊಂಡ ಕೇರಿಂದ ಎಲ್ಲಿ ಹೋದಳು? ಹಳ್ಳದ ದಂಡಿಗೆ ತಗೊಂಡು ಹೋದಳು.
ಹೋದಳ ಅಡವ್ಯಾಗ.
ಆಟ ಅನುಗುಣದ ಏನಾಗಿತ್ತು, ನನ್ನಂತ ಕಂಬಕ್ಕೆ ಸುರೇಶನ ಅಂತ ಒಂದು ಹತ್ತು ಹೋತ ಹತ್ತು ಟಗರ ಸಾಕಿದ್ದವ.
ಹೌದ.
ಹತ್ತು ಟಗರ ಹತ್ತು ಹೋತ ಸಾಕಿದ್ದ.
ಹ,
ತಗೊಂಡ ಕೇರಿಂದ ಇವನು ಹೋದ್ರಿ ಹಳ್ಳದ ದಂಡಿಗೆ ತಗೊಂಡ ಕೇರಿಂದ.
ಅಲ್ಲಿ ಏನಾಯ್ತಪ್ಪ?
ಹಳ್ಳದ ದಂಡಿಗೆ ತಗೊಂಡು ಹೋದ. ಇಬ್ರು ಹಂಗ ಮೇಯ್ತಿದ್ರು, ಹಂಗ ಮಾತಾಡ್ತಿದ್ರು. ಮಾತಾಡ ಮಾತಾಡ್ತಾನ ಇಬ್ರು ಏನಾಗಿ ಬಿಟ್ರು ಮಾಸ್ತರ್, ಎಲ್ಲಾ ಹೊಂದಾಣಿಕೆ ಆಗಿಬಿಟ್ರಿ ಇವ್ರು.
ಹಾ ಹಾ
ಹೌದಲ್ಲ.
ಹೊಂದಾಣಿಕೆ ಆದ್ರು.
ಹ,
ಆದ ಕೂಡಲೇ ದಿನ ಹಿಂಗ ಆಡ ತಗೊಂಡ್ ಹೋಗುತ್ತಿದ್ರು, ಅವನು ಆಡ ತಗೊಂಡು ಬರ್ತಿದ್ದ.
ಹೌದು ಹೌದು.
ಬಾಂಧ ಕೇರಿದ ಹಂಗ ಪರಿಚಯ ಆಗಿ ಪರಿಚಯ ಆಗಿ ಎಲ್ಲಾ ಮುಗಿಸೇ ಬಿಟ್ರಿ ಇವ್ರು ಅಲ್ಲಿ.
ಆ ಕೂಡ್ದಲ ಕೂಡಲ ಸಂಗಮ ಆಯ್ತ.
ಹಾ ಹಾ
ಎಲ್ಲಾ ಕೂಡಿ ಕೇರಿದ ಎಲ್ಲಾ ಸುದ್ದ ಆತು.
ಹ,
ಆದಾಗ ಹುಡುಗಿರ ದೊಡ್ಡಕ್ಕಿಯಾಗಿ ಕೂತಳು, ಮನಿ ಒಳಗ ಚಿಂತಿ ಬಿತ್ತು.
ಹೌದು. ಯಾರಿಗೆ? ತಾಯಿಗೆ.
ತಾಯಿಗೆ ಮತ್ತು ತಂದೆಗೆ ಚಿಂತಿ ಬಿತ್ತು. ಹುಡುಗಿರ ದೊಡ್ಡಕ್ಕೆ ಹೇಳು, ಕಾಲ್ಮಾನ ಸುಮಾರತಿ, ಯಾರಿಗಿರ ಕೊಟ್ಟ ಕೇರಿಂದ ಚಲೋ ವರವಿದ್ರ ನೋಡ್ರಿ, ಕೊಟ್ಟ ಮದುವೆ ಮಾಡಿಬಿಡುನು ಅಂದ್ರು.
ಹ, ಹ್ಞೂ, ಕಂಬಾಗಿ ಸುರೇಶನಂತವ
ಅಂದ್ರು ಅಂದಾಗ ಏನ್ ಮಾಡಿದ್ರು, ಕಾಕನ ಮುಂದೆ ನಮ್ಮ ಜಟ್ಟಾಪ್ ಕಾಕನ ಮುಂದೆ ಎಷ್ಟೋ ಹೇಳುದಟ್ಟ ತಡ. ಜಟ್ಟಾಪ್ ಕಾಕ ಏನಂದ ನಾವು, ಏ ನಮಗ ಮಾನ್ಯ ರೋಗಿ ಊರಾಗ ಕಂಬಾಗಿ ಸುರೇಶ್ ಬಂದಿದ್ದ ಹಾಡಾಕ ಹುಡುಗ ಬಹಳ ಚಂದ ಅದ, ನೋಡಾಕದ ಹಡಿಸಿ ಬಾಳದಾನು,
ಏನು ಮಾಡ್ತಿದ್ದ ಜಟ್ಟಪ್ಪಣ್ಣ? ಆ ಇಂಡಿ ಒಳಗ ಆಯ್ತಲ್ಲ ಮತ್ತ ಕಾರ್ಯಕ್ರಮ.
ಅದಕ್ಕಾಗಿ ಹುಡುಗ ಅವಾಗ ಕೊಟ್ರೆ ಚಂದ ಆಗತ್ತತೆ ನಿಮ್ ಹುಡುಗಿನ ಅಂತ ಹೇಳಿ ಕೇರಿಂದ ಹೇಳಿದಾಗ
ಎರಡೂ ವರ ವರ ಚಂದ ಆಗ್ತಾವು.
ಅವಾಗ ಏನ್ ಮಾಡಿದ್ರು, ಆಯ್ತಳ ಅಂತ ಹೇಳಿ ಕೇರಿಂದ ಹುಡುಗನ ಕರೆಸಿದ್ರು. ಹುಡುಗ ನೋಡಿದ, ನೋಡಿ ಕೇರಿಂದ ಎಲ್ಲಾ ಒಪ್ಪಿಗೆ ಆತು, ಎಲ್ಲಾ ಮಾತುಕತೆ ಮುಗೀತು, ಗಟ್ಟಿ ಆತು, ಬಾಟಿಗೆ ಹಾಕಿದ್ರು, ಎಲ್ಲಾ ಮುಗೀತು.
ಹಾ, ಏನ್ ಮಾಡ್ತಾನ ಹುಡುಗ? ಹೌದ ಹೌದ.
ಅಕ್ಕಿ ಕಾಳನ್ನು ಉಗಿದ್ರು. ಅಕ್ಕಿ ಕಾಳು ಉಗಿದ ಕೇರಿಂದ ಮಾಸ್ತರ್ ಇನ್ನ ಐದ್ ದಿನ ಕರ್ಕೊಂಡು ಹೋಗ್ಬೇಕ್ರಲ್ಲ ಹೊಸಮಾಲಿಗಿತ್ತಿನ ಮಣಿ ಕರ್ಕೊಂಡು ಹೋಗ್ಬೇಕ್ರಲ್ಲ.
ಒಯ್ಬೇಕಲ್ಲ ಮತ್ತ ಮನೆಗೆ. ಹ್ಞೂ, ವಕೀಲ ಒಂಬತ್ತು ಮುಕ್ತ.
ಐದು ಮ ಐದ್ ದಿನ ಮಣಿಗೆ ಕರ್ಕೊಂಡು ಹೋದ್ರು.
ಹಾ,
ಹೋದ ಕೂಡ್ಲೇನ ಏನೈತಿ ಮಾಸ್ತರ್, ಫಸ್ಟ್ನೇ ದಿನ ಹೋದ ಕೂಡ್ಲೇನ ಮುಗೀತು ಎಲ್ಲಾ ಕೆಲಸ.
ಹೌದು.
ಕೆಲಸ ಎಲ್ಲಾ ಮುಗೀತು. ಮುಂಜಾನೆ ಎದ್ದು ಕೂಡ್ಲೇನ ಶಾವಿಗೆ ಊಟ ಮಾಡ್ತಾರಲ್ಲ, ಶಾವಿಗೆ ಬಸಿತಾರೋ.
ಹ್ಞೂ, ಶಾವಿಗೆ ಬಯಸಿತಾರಲ್ಲ ತಮ್ಮ. ಹ್ಞೂ,
ಬಸದ ಕೂಡ್ಲೇನ ಇಬ್ರು ಗಂಡ ಹೆಂಡತಿ ಇದರ ಬದರ ಕೂತಿದ್ರು ಕೂತಿದ್ರು ಕೂತು ಕೂಡ್ಲೇನ ಈಕ ಏನ್ ಅನ್ಬೇಕ್ರಿ ವಿದ್ಯಾ ಅಲ್ರಿ, ಮತ್ತ ಫಸ್ಟ್ ಸ್ಟ್ಯಾಂಡ್ ಅಂತ ಹೇಳ್ತಿದ್ರಲ್ಲ, ಫಸ್ಟ್ ಸ್ಟ್ಯಾಂಡ್ ಅಂದ್ರೆ ಏನ್ರಿ ಅಂತಂದ್ರಿ.
ಹೌದು. ಏನನ್ಬೇಕು ಈಗ? ಈಗ ಕೇಳಿದಳು ನಿನಗೆ.
ಏ ಮೊದಲನೇ ರಾತ್ರಿ ಅಂದ್ರೆ ಏನ್ರಿ ಅಂತ ಅಂದ್ರು.
ಹ, ಏನು ಹೇಳಿದೆ ತಮ್ಮ?
ಅಂದಾಗ ಅವ ಏನ್ ಹೇಳಿದ್ರಿ, ಏ ಮೊದಲನೇ ರಾತ್ರಿ ಅಂದ್ರೆ ಏನ, ಮತ್ತ ನೀನಿ ಮಾಡಿದ್ವಲ್ಲ ಅದನ್ನ ಮೊದಲನೇ ರಾತ್ರಿ ಇಲ್ಲ ತಿಳ್ಕೊಂಡ್ ಅಂದಿವು.
ಹೌದು, ಏನ್ ಅನ್ಬೇಕ?
ಈಕೇನ್ ಅನ್ಬೇಕ್ರಿ, ಏ ಇಂಥವೆಲ್ಲ ನಾ ಆಡ ಕಾಯಕ್ ಹೋದಾಗ ಎಲ್ಲ ಮುಗಿಸಿಬಿಟ್ಟು ಅಂದ್ರ ಈಕಿ ಯಾಕೋ ವಿದ್ಯಾನ ಅಂತ.
ಹಾ ದಿನ ಹಳದ ಹಿಂಗೆ ಮಾಡ್ತೇವ ಅಂದಳಕಿ.
ಆ ಇಂಥ ಕಂಗಾಳಿ ಕಂಪನಿ.
ಇಟ್ ಏನ ಅಂದ್ರಲೇ ಜಾಗದ ಮೇಲೆ ಅವ್ಯಾಕ ಕೇಳ್ತಾನೆ, ಡುಬ್ಬದಾಗ ವಾದ ಕೇಳಿದ ಜಾಗದ ಮೇಲೆ ಒಟ್ಟ ಸೀರಿ ಶರಗ ಹರಿದ ಡ್ರೈವರ್ ಡ್ರೈವರ್ಸ.
ಹ
ಹಾ ಹಾ ಹಂಗೆ ಮಾಡ್ಬೇಕಿತ್ತು.
ಹೌದು ಹೌದು ತಮ್ಮ.
ಎಂತ ಯಾವಾರ ನೀ ಮಾಡಕ್ ಹೋಗಬೇಡ, ಯಾಕಂದ್ರೆ ನಿನ್ನ ಒಂದೊಂದು ತಳದಾಗ ಯಾವಾರ ತಪ್ಪ್ಯಾವ.
ಹ ಏ ಭಾಳ ತಪ್ಪ್ಯಾವ್ರಿ.
ಅದಕ್ಕಾಗಿ ನೋಡು, ನಾ ಹೇಳಿನಿ ಪರಮಾತ್ಮ ನನ್ನ ದೊಡ್ಡ ಅವದ, ನನ್ನ ಪರಮಾತ್ಮನಿಂದ ಜಗತ್ತೆಲ್ಲ ಸೃಷ್ಟಿ ತಯಾರಾಗ್ಯದ.
ಹೌದಲ್ಲ,
ನಿನ್ನ ಅವಣದಿಂದ ಏನಾಗೈತೆ ಅಂತ ಹೇಳ್ಕೊತ ಬಾ ಅಂತ ಹೇಳಿ ನಿಮ್ಮ ಅವ್ವನ್ ಹೆಚ್ಚು ಮಾಡಿ ತೋರಿಸ್ಬೇಕಲ್ಲ ನೀ.
ಏನೂ ಇಲ್ಲ ಅಲ್ಲಿ.
ನಿಮ್ಮ ಅವ್ವಣದಿಂದ ಏನ ಸೃಷ್ಟಿ ತಯಾರಾಗೈತೋ, ಏನ ಭೂಮಿ ತಯಾರಾಗೈತೋ, ಏನ ಗಾಳಿ ತಯಾರಾಗೈತೋ, ಏನ ನೀರು ತಯಾರಾಗೈತೋ,
ಹ
ಹಾ ಹಾ
ಏನ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ ತಯಾರಾಗೈತೋ.
ಅಕ್ಕಿ ಹೇಳ್ತಾಳ, ಏನ್ ಹೇಳ್ತಾಳು?
ಏನ್ ಹೇಳ್ತಾಳ? ಹ
ಅಂಡಜ ಅಂದ್ರೇನು? ತತ್ತಿ.
ಹ ಹೌದ್ರಲ್ಲ,
ಹೌದಲ್ಲ? ಆ ತತ್ತಿ ಒಳಗೆ ಏನಾಗೈತಿ?
ಹ
ಅಲ್ಲಿ ಉತ್ಪತ್ತಿ ಆಯ್ತಲ್ಲ ಪಿಂಡಿಜ.
ಹೌದ್ರಲ್ಲ, ಹೌದು.
ಹೌದಲ್ಲ? ಈ ತತ್ತಿ ಬರ್ಬೇಕಾತಪ್ಪ ಅಂದ್ರ ಯಾವ ನಾನು ಓಂಕಾರ ಅಂಬುವ ಹುಂಜ, ಇದು ಏನು ಶ್ರೀಕಾರ ಒಂದು ಹೆಣ್ಣೈತಲ್ಲ, ಈ ಕೋಳಿ ಮೆಟ್ಟದಾಗ ಆ ತತ್ತಿ ಬಂದೈತೋ ಅಥವಾ ಇಲ್ಲೋ?
ಏನಾಗಿದೆ ಮಾಸ್ತರ? ಹೌದು. ಹಾ, ಏ ತತ್ತಿ ಬಂದದ್ರಲ್ಲಿ ಅವಾಗ ತತ್ತಿ ಬಂದದ ಹೊರಗೆ.
ಬರೇ ಆ ಕೋಳಿದಿಂದ ತತ್ತಿ ಬಂದೈತನ?
ಮತ್ತ ಆಕೇನ್ ಹೇಳ್ತಾಳೋ, ಹುಂಜಿಲ್ಲಾರ್ದನು ಎಟ್ಟು ಕೋಳಿ ತತ್ತಿ ಹಾಕ್ತಾವಲ್ಲ ಅಂತ ಹೇಳ್ತಾಳ ನನಗ.
ಹಾ, ಎಲ್ಲಿ ಹಾಕ್ತಾವ್ರಿ? ಚೂರಿನ ಹಾಕ್ತಾರ.
ಮಾಸ್ತರ್ ಹೆಂಗೈತಿ ಹೇಳ್ತಾನೆ ಕೇಳು.
ಹೆಂಗಪ್ಪ?
ಹುಂಜಿಲ್ಲಾರ್ದನು ತತ್ತಿ ಹಾಕ್ತಾವ, ಹೆಂಗ ಹಾಕ್ತಾವು?
ಹೆಂಗ?
ಹೆಂಗ ಹಾಕ್ತಾವಪ್ಪ ಅಂದ್ರೆ ಇಲ್ಲಿ ಕಾರಣದ.
ಹ್ಞೂ, ಹೆಂಗ ಕಾರಣ?
ಹೆಂಗಪ್ಪ ಅಂದ್ರೆ ನಮ್ಮ ಸೂರ್ಯನ ಕಿರಣದಿಂದ ಕೋಳಿಗಳು ತತ್ತಿ ಹಾಕ್ತಾವ.
ಓಹೋ, ಛಾಯಾ.
ನಮ್ಮ ಸೂರ್ಯನ ಛಾಯಾದಿಂದನ ಛಾಯಾದಿಂದ ಎಷ್ಟೋ ಮಂದಿ ಬಸರು ಆಗ್ಯಾರ, ಎಷ್ಟೋ ಮಂದಿ ಹಡದು ಅದಾರ ನಮ್ಮ ಸೂರ್ಯನ ಕಿರಣದಿಂದ.
ಹೌದು, ಆಗ್ಯಾವ. ಹೌದು ಹೌದಲ್ಲ, ಖರೆ.
ಮತ್ತ ನೀ ಹೆಂಗ್ ಹೆಚ್ಚಾಗತ್ತಿ ನನಗ?
ಏ ಇಲ್ಲ ತಮ್ಮ, ಆಕಿ ಏನ್ ಹೇಳ್ತಾಳು?
ಹ, ಏನ್ ಹೇಳ್ತಾಳು?
ಈಗ ಪದ್ಯ ಒಂದು ಹಾಡ್ಯಾಳ.
ಏ ಹಾಡ್ಯಾಡ್ಲ,
ದೇವ ದೇವರಂತೆ ಯಾವ ಭಾಡ್ಯಾನ ಮಗ ಹಡದಾನ ಹೇಳವ್ರ ತಾಯಿ ತಂದೆ ಹೆಸರ.
ಏನ್ ಕೇಳ್ತಾಳ ಗೊತ್ತೇನ್ರಿ?
ಹ
ಕೇಳಲೆ ಜಾಣ ಅಡಮುಟ್ಟಕ್ ಹೋಣ, ಕಿಶಿ ಬ್ಯಾಡ ಕಣ್ಣ, ಅಹಂಕಾರ ಮಾಡಿ ಹಾಳಾಗಿ ಹೋದ ರಾವಣ, ಶೀತಾನ ಕಾಲಾಗ ಮುಕ್ಕಿ ಹೋದ್ರು ಮಣ್ಣ ಹೇಳ್ತಾಳೆ ಹೆಣ್ಣು ಮಗಳು.
ಹಾ, ಇದು ಸಖಿ. ಹ ಹೌದು ಹೌದಲ್ಲ ಅಂತ ಹೇಳ್ತಾಳ. ಹಾ ಹಾ, ಹಿಡ್ದ ಹಾಕುವೆ ಮುಗುದಾಣ ಕ್ವಾಣಿಗೆ.
ನೋಡ ಬಾಯಿ, ಇಲ್ಲಿ ರಾಮಾಯಣಿ ಆಗಬೇಕಾದ್ರ ಒಂದು ಕಾರಣದ.
ಹಾ, ಹೆಂಗದ?
ಈ ರಾಮಾಯಣಿ ಆಗಬೇಕಾದ್ರೆ ಯಾರಿಂದ ಆಗ್ಯದ?
ಯಾರಿಂದಪ್ಪ?
ಇದನ್ನ ಮಾಡಿದವ್ರು ಹೊಲಸು ದಗದ ಯಾರು?
ಈ ಹೆಂಗಸರ್ದಲ್ಲ.
ಯಾವಕ್ಕಿ ನಿಮ್ಮ ಶೀತಾನ ಮಾಡಿದಕ್ಕಿದನ್ನ ಯಾವ ಶೀತಾನದಿಂದ ಯಾವಾರ ಆದದೇನೋ ರಾಮಾಯಣಿ.
ಹೌದು ಹೌದು, ಖರೆ. ಹೌದ.
ಯಾವಕ್ಕಿ ನಿಮ್ಮ ಶೂರ್ಪಣಕ್ಕಿ ಇದ್ದಕ್ಕಿ ಹೆಣ್ಣುಮಗಳು, ಶೂರ್ಪಣಕ್ಕಿದ್ದಕ್ಕಿ ಹೆಣ್ಣುಮಗಳು ಏನು ಮಾಡಿದ್ರು?
ಹಾ, ಏನ್ ಮಾಡ್ತಿದ್ರ ತಮ್ಮ?
ರಾಮ ಲಕ್ಷ್ಮಣ ಸೀತಾ ಎಲ್ಲಿ ಹೋಗಿದ್ರು? ವನವಾಸಕ್ಕೆ ಹೊಂಟಿದ್ರು.
ಅವಾಗ ಏನಾಯ್ತು ಮುಂದ?
ವನವಾಸಕ್ಕೆ ಹೋದ ಸಂದರ್ಭದಾಗ ಈಕೆ ಏನು ಮಾಡಿದ್ರು? ಶೂರ್ಪಣಕ್ಷಿ ಶೂರ್ಪಣಕ್ಷಿ ರಾಕ್ಷಸರ ರಾಕ್ಷಸರ ಜೋಡಿ ಬಿದ್ದ ಆಡ್ತಿದ್ರು.
ಹೌದು, ಸೂರ್ಪನಕಿ.
ಎಷ್ಟೋ ಮಂದಿನ ಹೊಡೆದ್ರು. ಹೊಡೆದ ಕೆರೆಯಿಂದ ರಾಮ ಲಕ್ಷ್ಮಣರು ನಿಂತಿದ್ರು ಒಂದು ಗಿಡದ ನೆರಳಿಗೆ.
ಅವಾಗ ಏನಾಯ್ತಮ್ಮ?
ನಿಂತ ಸಂದರ್ಭದಾಗ ಏನಾಗಿ ಬಿಡಿತು? ಈಕಿ ರಾಮನ ನೋಡಿ ಕೆರೆಯಿಂದ ಏನಾಗಿ ಬಿಟ್ಟಿತು? ಈಕಿದ ಆಶೆ ಆಗಿ ಬಿಡಿತು.
ಹೌದು ಹೌದು,
ಇವರು ಶೂರ್ಪಣಕ್ಕಿದ ರಾಮನ್ ನೋಡಿ ಕೆರೆಯಿಂದ ಆಶೆ ವಿಕಾರ ಆಗಿ ಬಿಡಿತು.
ಹೌದಲ್ಲ,
ಏನ್ ಮಾಡಿದ್ರು? ಒಂದ ಕ್ಷಣದಾಗ ಏನೈತಿ, ಶೀತಾನ ವೇಷಧಾರಣ ತಾಳಿ ಬಿಟ್ರು ಯಾರು? ಶೂರ್ಪಣಕ್ಕಿ.
ಹೌದಪ್ಪ.
ಶೂರ್ಪಣಕ್ಕಿ ಸೀತಾನ ವೇಷ ತಾಳಿದ್ರು.
ಹ,
ತಾಳಿಕೆರಿಂದ ಹೋಗತಾಳ, ರಾಮನ ಮುಂದೆ ನಿಂದಿರ್ತಾಳೋ.
ಅಲ್ಲಿ ಹೋಗಿ ನಿಂತು ಏನ್
ನಿಂತ ಏನ್ ಹೇಳ್ತಾಳೋ ನೋಡ ರಾಮ, ನೀ ನನಗ ಬೇಕಾಗಿದಿ, ನೀ ನನ್ನ ನಿನ್ನ ಹೇಳ್ತಿ ನಾ ಸೀತಾ ಅದನ, ನನಗ ನೀ ಬೇಕಂತ ಹೇಳಿ ಕೇಳಿಂದ ಹೋಗಿ ಕೇಳಿದ್ರೆ ಅವಳು ಶೂರ್ಪಣಕಿ.
ಹ ಹೌದ. ಸೂರ್ಪನಕಿ
ಶೂರ್ಪಣಕಿ ಕೇಳಿದಾಗ ಲಕ್ಷ್ಮಣ ಹೇಳ್ತಾನ, ನೋಡು ಅವನು ಏಕಪತ್ನಿ ವ್ರತ ಅದ, ಅವ ಇನ್ನೊಬ್ಬರ ಪರಸ್ತ್ರೀಯರನ್ನ ಕಣ್ಣು ಎತ್ತಿ ನೋಡಂಗಿಲ್ಲ ನನ್ನ ರಾಮ, ಅಂತವದ್ರ ನಿನ್ನ ನೋಡಂಗಿಲ್ಲ ಹೋಗ್ನಿ ಅಂತೇಳಿ ಹೇಳಿದ್ರು ಕೇಳಿಲ್ಲ ಯಾರು ಶೂರ್ಪಣಕಿ.
ಏನಂತ ಹೇಳ್ತಾನಪ್ಪ? ಹೌದ. ಹ ಏನು ಮಾಡ್ತಾಳ ತಮ್ಮ?
ಅವಾಗ ಏನ್ ಮಾಡಿದ್ರ ಲಕ್ಷ್ಮಣ ಹೇಳಿದ್ರು ಕೇಳಿಲ್ಲ.
ಹ
ಲಕ್ಷ್ಮಣ ತನ್ನ ಮೂಗ ಮಲಿವನ್ನ ಕೋದ ಕಳಿಸಿಬಿಟ್ಟ ಶೂರ್ಪಣಕಿನ.
ಯಾರ್ದು ಸೂರ್ಪನಕ್ಕಿದೆ
ಶೂರ್ಪಣಕ್ಕಿದ ಮಲಿ ಮೂಗ ಕೊಯ್ದು ಕಳಿಸಿದ, ಮೂವತ್ತೆಲ್ಲ ರಕ್ತ ರಾಮ ರಗತಾಯ್ತು.
ಈಗಿದು ಕೊಯ್ಯ ಇವತ್ತು ಕೊಯ್ಯಿ ಮಷಿನ್ ಹೊಯ್ ಹೊಯ್ ಅನ್ಕೋತ ಹೋಲಿ ಆ ಕಡೆ ಮರಿ ಮೂಗು ಕೊಯ್ಯಿ ಹಾಕಿನ.
ಇವತ್ರೇ ಈಕೆದ ಕೋದ ಬಿಡೋಣತ್ತೀರ. ಅದಕ್ಕಾಗಿ ಮುಂದೆ ಏನಾತು, ಶೂರ್ಪಣಕ್ಕಿ ಹೋದ್ರೆ ಎಲ್ಲಿ ರಾವಣನ ತಂಗಿ ಶೂರ್ಪಣಕ್ಕಿ, ರಾವಣನ ತಂಗಿ ಶೂರ್ಪಣಕ್ಕಿ ಎಲ್ಲಿ ಹೋದಳು?
ಮತ್ತೇನಾಯ್ತಪ್ಪ? ಹೌದು.
ಅಣ್ಣನ ಹತ್ತಿರ ಹೋದಳು.
ಅಲ್ಲಿ ಏನ್ ಮಾಡ್ತಾಳು?
ಹೋದ ಕೂಡ್ಲೇನ ರಾವಣ ಹೇಳ್ತಾನ, ಅಲ್ಲ ತಂಗಿ ನಿನಗಿಲ್ಲ ಈ ತರ ಆಗಬೇಕಾದ್ರೆ ಯಾರು ನಿನಗೆ ಇಂಥದ ಮಾಡ್ಯಾರ ಮೋಸ ಅಂದಾಗ ಹೇಳ್ತಾಳೆ.
ಏನಂತಪ್ಪ? ಹೌದು ಹೌದು.
ಏನ್ ಹೇಳ್ತಾಳೆ ಈಕೆ ಶೂರ್ಪಣಕ್ಕಿ?
ಏನಂತ ಹೇಳ್ತಾಳ ತಮ್ಮ?
ನನಗೆ ಯಾರೂ ಮೋಸ ಮಾಡಿಲ್ಲ, ಕಾಸ ನಿನ್ನ ಮಗಳನ್ನ ಸೀತಾ ನನಗ ಮೋಸ ಮಾಡ್ಯಾಳ ಅಂತ ಹೇಳಿಬಿಟ್ಲು.
ಹೌದ.
ಸೀತಾ ನನಗ ಮೋಸ ಮಾಡ್ಯಾಳ ಅಂದಾಗ ಏನ್ ಮಾಡಿಬಿಟ್ಟ ರಾವಣ?
ಏನು ಮಾಡಿದೆ ತಮ್ಮ?
ರಾವಣ ಎಷ್ಟೋ ವರ್ಷ ಹೋಗಿ ಕೇರಿಂದ ಏನ್ ಮಾಡಿದಪ್ಪ ಅಂತಂದ್ರ ಪರಮಾತ್ಮನ ತಕ್ಕ ಹೋಗಿ ಕೇರಿಂದ ಎಷ್ಟೋ ವರ್ಷ ತಪಸ್ ಮಾಡಿ ಅವಾಗ ಸಾವಿಲ್ಲಾರ್ದಂತದ ವಿದ್ಯೆ ಕಲಿತು ಬಂದಿದ್ದು ಯಾವ ರಾವಣ.
ಹೌದ. ಹೌದಪ್ಪ.
ರಾವಣ ಹೋಗಿ ವಿದ್ಯೆ ಕಲಿತು ಬಂದಿದ್ದ.
ಹ ಏನಾಯ್ತಮ್ಮ?
ಮುಂದೆ ಏನಾತ ಮಾಸ್ತರ, ಮಾರೀಚ ಅನ್ನೋ ಅಂತ ರಾಕ್ಷಸರನ್ನ ಹೊಡೆದ ಮಾಯದ ಜಿಂಕಿವನ್ನ ತಯಾರು ಮಾಡಿದ ರಾವಣ.
ಹೌದ. ಓಹೋ ಹೌದು, ಮಾತು ಖರೆ ಐತಲ್ಲ ತಮ್ಮ.
ಮಾಯದ ಜಿಂಕಿ ತಗೊಂಡ ಕೇರಿಂದ ಬಂದ ಬಿಟ್ಟು ನೋಡ್ರಿ, ಸೀದಾ ಜಂಗಮಣಿ ವೇಷ ತೊಟ್ಟ.
ಹೌದ.
ಜಂಗಮಣಿ ವೇಷ ತೊಟ್ಟ ಬಂದ ಕೇರಿಂದ ಸೀತಾನ ಮುಂದೆ ಮಾಯದ ಜಿಂಕಿ ಬಿಟ್ಟ.
ಬಿಟ್ಟಾಗ ಏನಾಯ್ತಮ್ಮ?
ಈಕೇನ್ ಮಾಡಿದಲ್ರಿ ಹೆಣ್ಮಗಳ, ನೀ ಆಶೆ ಮಾಡಬಾರ್ದಾಗಿತ್ತು, ಆಶೆ ಮಾಡಿದ ಯಾಕೆ ನಿಂದ ತಪ್ಪಲ್ಲ ಮೊದಲ, ನೀನು ಮಾಯದ ಜಿಂಕೆ ಐತಂತ ಹೇಳ್ತಾನ ರಾಮ.
ಏನ್ ಮಾಡಿದಿಲ್ಲ ಮದ? ಹೌದು. ಏ ತಪ್ಪಿಗಿದಲ್ಲ ತಮ್ಮ. ಹೌದು, ಬೇಡ ಅಂತ ಹೇಳ್ತಾನ.
ಬ್ಯಾಡ ಅಂತ ಹೇಳಿದ್ರು ಇಲ್ಲ ನನಗ ಬೇಕಂತೇಳಿ ಹಠ ಊರಿಗೆ ಕುತ್ತಿ ಹೊತ್ತಾಗ ಹೋಗಿ ಕೇಳಿದ ರಾಮ ಏನ್ ಮಾಡಿದ, ತನ್ನ ಬಿಲ್ಲ ಬಾಣವನ್ನ ತಗೊಂಡು ಕೇಳಿದ ಬೆನ್ನ ಹತ್ತಿ ಬಿಟ್ಟ.
ಹ ಅವಾಗ ಏನಾಯ್ತಮ್ಮ ಮುಂದೆ?
ಬೆನ್ನ ಹತ್ತಿದ, ಬೆನ್ನ ಹತ್ತಿ ಹಂಗ ಹಂಗ ಹೋದ ಮಾಯದ ಜಿಂಕಿ ಮುಂದೆ ಹೋಗುತ್ತಿತ್ತು.
ಹೌದಲ್ಲ.
ಲಕ್ಷ್ಮಣ ನಿಂತಿದ್ದ.
ಅವಾಗ ಏನ್ ಮಾಡ್ತಾನ ಲಕ್ಷ್ಮಣ?
ಲಕ್ಷ್ಮಣ ನಿಂತಿದ್ದ. ಏನ್ ಹೇಳಿಬಿಟ್ಲಿಕ್ಕಿ ಸೀತಾ, ಏ ಲಕ್ಷ್ಮಣ, ಅಲ್ಲ ನಿಮ್ಮ ಅಣ್ಣ ಹೋಗ್ಯಾನ ಜಿಂಕಿ ತಗೊಂಡ್ ಬರಾಕ, ಅಲ್ಲಿ ಏನ ಶಬ್ದ ಕೇಳಾಕತೈತಿ, ಏನ್ರ ಐತೆ ನೋಡು ನಿಮ್ಮ ಅಣ್ಣಗಂದಾಗ.
ಏನಂತ? ಹ ಹೌದಲ್ಲ. ಅಂದಾಗ ಏನ್ ಮಾಡ್ತಾಳ?
ಅವಾಗ ಏನ್ ಹೇಳ್ತಾನ ಇವ ಲಕ್ಷ್ಮಣ, ಅವಾಗ ಏನೂ ಆಗಂಗಿಲ್ಲ, ಅವ ಯಾವಂದ್ರ ವಿಷ್ಣುನ ಅವತಾರದಾನ, ಪರಮಾತ್ಮನ ಸ್ವರೂಪಿ ಅದಾನ, ಅವಾಗ ಏನೂ ಆಗಂಗಿಲ್ಲ, ನೀ ಏನ ಅಂಜಾಕ್ ಹೋಗ್ಬೇಡ ಅಂದಾಗ ಈಕೇನ್ ಹೇಳ್ತಾಳ್ರಿ, ಏ ನಿಮ್ಮ ಅಣ್ಣ ಸತ್ತಂದ್ರ ನೀ ನನ್ನ ಗಂಡ ಆಗಬೇಕತಿ ಏನೋ, ಹೆಂಡತಿ ಮಾಡ್ಕೋಬೇಕತಿ ಏನೋ ಅಂತ ಹೇಳ್ಕೊಂಡ್ ಕೇಳ್ತಾಳೆ.
ಏನಂತ? ಹೌದು ಹೌದು. ಹ ಏನ್ ಹೇಳ್ತಾಳಿಕಿ? ಹ ಅವಾಗ ಏನು ಮಾಡ್ತಾನ?
ಅವಾಗ ಈ ಮಹತ್ ಪೆಟ್ಟಾಗಿ ಬಿಡ್ತತ್ರಿ ಲಕ್ಷ್ಮಣಗ.
ಹೌದು.
ಅಲ್ಲ, ನಾನು ತಾಯಿ ಅಂತ ತಿಳ್ಕೊಂಡನು, ನಿನ್ನ ಅವ್ವ ಅಂತ ತಿಳ್ಕೊಂಡನು, ಅಕ್ಕ ಅಂತ ತಿಳ್ಕೊಂಡನು, ತೈ ಅಂತ ತಂಗಿ ಅಂತ ತಿಳ್ಕೊಂಡನು.
ಹೌದು ಹೌದಪ್ಪ.
ನನಗೆ ಈ ಮಹತ್ ಮಾತಾಡಿ ಅಂದ್ರೆ ನನಗೆ ಬಹಳ ಕೆಟ್ಟ ಆಗ್ತದ ಸೀತಾ ಅಂತ ಹೇಳಿ ತಿಳಿದು ಲಕ್ಷ್ಮಣ ಏನ್ ಹೇಳ್ತಾರ ಗೊತ್ತೇನ್ರಿ?
ಅವಾಗ ಏನಂತ ಹೇಳ್ತಾರಪ್ಪ?
ನೋಡು, ನಿನಗೊಂದು ಕೆಟ್ಟಗಳಿಗೆ ಬರ್ತದ ಈ ಭೂಮಿ ತಲೆ ಮ್ಯಾಗ, ಈ ಒಂದು ಕೆಟ್ಟಗಳಿಗೆ ಬರ್ತದ.
ಹೌದು ಹೌದು.
ಈ ಏಳು ಮಂಡಲವನ್ನು ಗೆರಿ ಕೊರದು ಹೋಗುತ್ತನೋ, ಈ ಏಳು ಮಂಡಲವನ್ನ ದಾಟಿ ಕೆರೆದ ನೀ ಹೋದೆ ಅಂದ್ರೆ ನಿನಗ ಮುಂದೆ ಏನಾಗ್ತದ, ನಿನಗ ಬಹಳ ನಿನ್ನ ಜೀವನದಾಗ ನೀ ಪಾಪ ಅನುಭವಿಸಬೇಕಾಗ್ತದ ಅಂತ ಹೇಳಿದ.
ಹ ಹೌದು ಹೌದಪ್ಪ. ಏನ್ ಮಾಡ್ತಾಳೆ ಈಗ ಅವಾಗ?
ನಿನಗೆ ಕೆಟ್ಟಗಳಿಗೆ ಬರ್ತೈತೆ ಅಂತ ಹೇಳಿ ಕೆರೆದ ಲಕ್ಷ್ಮಣ ಹೇಳ್ಯಾನ.
ಹೇಳಲ್ಲ ಈಕಿಗೆ.
ರಾವ್ ಏನ್ ಮಾಡಿಬಿಟ್ಟ, ರಾವಣ ಜಂಗಮ ವೇಷ ತಾಳಿ ಮಣಿಗೆ ಭಿಕ್ಷಾಂದೆ ಅಂತ ಬಂದ್ಬಿಟ್ಟ.
ಏನ್ ಮಾಡ್ದ ಅವಾಗ ಬಂದಾಗ ಈಕೆ ಏನ್ ಮಾಡ್ತಾಳ?
ಭಿಕ್ಷಾಂದೆ ಅಂತ ಬಂದ ರಾವಣ ಬಂದಾಗ ಸೀತಾ ಹೋದಳು.
ಹೌದು. ಹ
ಹೋಗಿ ಕೇರಿಂದ ಭಿಕ್ಷಾ ತಗೋ ಅಂತ ಹೇಳಿ ಕೇರಿಂದ ಹೋಗಿ ಜಂಗಮನ ಉಡಿ ಒಳಗೆ ಹಾಕಾಕ ಹೋಗ್ತಾಳು.
ಅವಾಗ ಏನಾಯ್ತ?
ರಾವಣ ತಗೊಳಂಗಿಲ್ಲ.
ಹೌದು
ರಾವಣ ಯಾಕೆ ತಗೊಳಂಗಿಲ್ಲಪ್ಪ ಅಂತಂದ್ರಣ, ಆ ಏಳು ಮಂಡಲವನ್ನ ದಾಟಿ ಕೇರಿದ ನೀ ಹಾಕಿದೆ ಅಂದ್ರೆ ನಿನ್ನ ಭಿಕ್ಷಾವನ್ನ ತಗೊಂಡು ಹೋಗ್ತಾನಂತ ಹೇಳಿದ ರಾವಣ.
ಹೌದು ಹೌದು.
ಈಕೆ ಏನ್ ಮಾಡಿದ್ರು, ರಾವಣ ಹಂಗ ಹೇಳ್ತಿದ್ದ, ಹೇಳ್ತಾ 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 ಮರೆಸಿಬಿಟ್ಟ.
ಹ
ಮರೆಸಿದಾಗ ಏನ್ ಮಾಡಿಬಿಟ್ಲು, ಭಿಕ್ಷಾ ಅಂದೆ ಅಂದಾಗ ಏನ್ ಮಾಡಿಬಿಟ್ಲು, ಸೀತಾ ಹೋಗಿ ಭಿಕ್ಷಾ ನೀಡಿಬಿಟ್ಲು ಗೆರೆಯವನ್ನ ದಾಟಿ.
ಆ ದಾಟಿ ಹೋಗಿ ಭಿಕ್ಷಾ ನೀಡಲಿಲ್ಲ.
ಭಿಕ್ಷಾ ನೀಡಿದ ಕೂಡಲೇ ನನ್ನ ರಾವಣ ಏನ್ ಮಾಡಿಬಿಟ್ಟ, ಪುಷ್ಪಕ ವಿಮಾನದಾಗಿಂದ ತಗೊಂಡು ಕೇರಿಂದ ಹೋಗಿಬಿಟ್ಟ.
ಅವ್ರು ರಾವಣ ತಗೊಂಡು ಹೋಗ್ಯಾನಿ, ನೀನು ಈಕಿನ ತಗೊಂಡು ಹೋಗಿ ಕಂಬಾಗಿಗೆ.
ಇವತ್ತು ರಾತ್ರಿ ರೇ ಯಾವ ನಮ್ಮ ಇಂಡಿ ತಾಲೂಕು ಹಿರಿಯರು ಹೋಗ್ಯಾಗ ಇವತ್ತಿಕ್ಕಿನ ತಗೊಂಡ ಕೇರಿಂದ ಸೈಕಲ್ ಮೋಟರ್ದಾಗ ಡಿಸ್ಕವರಿ ಗಾಡಿ ಒಳಗೆ ತಗೊಂಡ ಕೇರಿಂದ ಕಂಬಾಗಿಗೆ ಹೋಯ್ತೀನಿ ಇವತ್ತು ಬಿಡಂಗ.
ಹ್ಞೂ ತಗೊಂಡು ಹೋಗುದ. ಹಾ ಹ್ಞೂ ಒಟ್ಟ ಬಿಡಬೇಡ ಹಾಡ್ಲಕ್ಕ. ಹ್ಞೂ ಅಲ್ಲೇ ಇರ್ಲಿ.
ಯಾಕಂದ್ರ ನೋಡು, ಮೊದಲು ನಿಂದು ತಳ ತಪ್ಪ್ಯದ, ಮೊದಲ ನಿಂದ ತಪ್ಪ್ಯದ ನೋಡ್ರಿ.
ಏ ಹೆಣ್ಮಕ್ಳು ಬುದ್ಧಿ ಮೊಳಕಾಲ್ ತಳಗ.
ನಂದು ತಳಗಿನ ಕುಸ್ತಿ ನಿಂದು, ಮ್ಯಾಗಿನ ಕುಸ್ತಿ ನಂದ ಅಂತ ಹೇಳಿನ್ಯ.
ಹೌದು ಹೌದು ಹೌದು.
ತಳಗಿನ ಕುಸ್ತಿ ಒಳಗ ನಿಂದದ, ಮ್ಯಾಗಿನ ಕುಸ್ತಿ ಒಳಗ ನೀ ಗೆದ್ದಿ ಏನೋ ಸುರೇಶ ಅಂತ ಕೇಳ್ತಾಳಕಿ ನನ್ನ.
ಆ ಕಿಲಿ ಐತಿ ನೋಡ.
ಇವ ಒಬ್ಬ ಕಾಕ ಇದ್ರಲ್ಲಿ ಎದ್ದು ಹೋದ ಗೊತ್ತಾತ ಅವ ತೊಳಿತಾನ ಅಂತ ಹೇಳಿ.
ಏ ಅವಂಗೂ ಸಾಕ್ ಸಾಕಾತ ಈಗ ಅವ ಹೋದ.
ಯಾಕಂದ್ರ ನೋಡು, ಇವಾಗೇನಾಗೈತಿ, ನಾ ಮ್ಯಾಗಿನ ಕುಸ್ತಿ ಮಾಡಿದಂಗ ಕಾಣಂಗಿಲ್ಲ ಇವ್ ಕಾಕ ಇವ್.
ಹಾ ಏ ಇಲ್ಲ ಬರೇ ತಳಗಿಂದ ಮಾಡ್ಯಾನ ಅವನು.
ನೋಡ್ ತಂಗಿ, ತಳಗಿನ ಕುಸ್ತಿ ಅಂದ್ರೆ ಯಾವುದು, ಮ್ಯಾಗಿನ ಕುಸ್ತಿ ಅಂದ್ರೆ ಯಾವುದು?
ಹಾ ಯಾವುದು ತಮ್ಮ?
ನೀವು ನನಗ ಸೋತನಂತ ನೀ ಹೇಳಿ ನೋಡು, ನಾ ಸೋತೇ ಇಲ್ಲ, ಮ್ಯಾಗಿನ ಕುಸ್ತಿ ಒಳಗೆ ಗೆದ್ದನ.
ಹೌದು ಹಾ ಹೌದು.
ಹೆಂಗ ಗೆದ್ದನಂದ್ರನ, ನೀ ಬಂದು ಒಂದು ವರ್ಷನ ಕುಡ್ದ ನೀನು ಹೊಟ್ಟಿ ಉಬಿಸಿನ್ಯ ಉಬ್ಬು ಉಬಿಸಿದಂಗ.
ಹೆಂಗಪ್ಪ? ಹೋ ಏ ನಿಂದು ಹೌದ
ನಾ ಹೆಂಗ ಸೋಲ್ತನ್ರಿ, ನಾ ಹೆಂಗ ಸೋಲ್ತನ?
ನೋಡು.
ಹ
ಅಂತ ಶ್ರೀಕೃಷ್ಣ ಪರಮಾತ್ಮ ಸೋಳ ಸಾವಿರ ಹೆಂಡ್ರ
ಸೋಳ ಸಾವಿರ ಹೆಂಡ್ರ ಶ್ರೀಕೃಷ್ಣ ಪರಮಾತ್ಮಾಗ.
ಮತ್ತ
ಮತ್ ಯಾವ ನನ್ನ ಬಾಲ ಬ್ರಹ್ಮಚಾರಿ ಹನುಮಂತಗ ಹನ್ನೆರಡು ಸಾವಿರ ಮಂದಿ ಹೆಂಡ್ರ.
ಓಹೋ ಬಾಲ ಬ್ರಹ್ಮಚಾರಿ ಹನುಮಂತಗೆ.
ಸೋಳ ಸಾವಿರ ಹೆಂಡ್ರ ಇದ್ರು ಸಹಿತ ಶ್ರೀಕೃಷ್ಣ ಪರಮಾತ್ಮಾಗ ಮಾಸ್ತರ್ ಅವಾಗ ಬಾಲ ಬ್ರಹ್ಮಚಾರಿ ಅಂತ ಬಿರುದು ಬಂದದ.
ಆ ಯಾರಿಗೆ ಶ್ರೀಕೃಷ್ಣ ಪರಮಾತ್ಮಗ ಬಂದೈತಿ.
ಹೌದ್ರಲ್ಲೇ?
ಇನ್ನು ಹನುಮಂತಗ
ಹನುಮಂತಗ ಹನ್ನೆರಡು ಸಾವಿರ ಮಂದಿ ಹೆಂಡ್ರಿದ್ರು, ಅವ ಬರೇ ಬುಬ್ಕ ಹೊಡೆದ್ರ ಒಂದ ಗಜಿಗೆ ಒಂದ ಪೆಟ್ಟಿಗೆ ಹನ್ನೆರಡು ಸಾವಿರ ಎಲ್ಲ ಉಬ್ಬ್ಯಾವು.
ಬರೀ ಎಣ ಒಮ್ಮೆ ಹೊಟ್ಲೆಗ್ಯಾವ.
ಮತ್ತ ಇನ್ನೊಂದು ಏನ್ ಹೇಳ್ತಾಳಕಿ, ನಿಮ್ಮ ಹನುಮಂತಗ ಹೊಟ್ಯಾಗ ಅರಿಮೆ ನುಗ್ಸಾಳತ್ತಿಗೆ.
ಹಾ ಏನ್ ಹೇಳ್ತಾ? ಹಾ ಹೊಟ್ಯಾಗ ಅರಿಬಿ ನುಂಗ್ಸಾಳ.
ಏ ಯಾವಾಕಿ ಏನ್ ಹೇಳ್ತೀನಿ ನೀನು? ಹನುಮಂತ ಅವ ಏನೈ ತಾಯಿ ಹೊಟ್ಟಿಲೆ ಹುಟ್ಟೇ ಇಲ್ಲ ಅವ.
ಹಾ ಅದ್ರ ಯಾವಾರ ಬ್ಯಾರೆ ಐತ್ರಿ ಮಾಸ್ತರ್. ಏನ್ರ ಹೇಳ್ತೈತಿ ಅದಕ್ಕೆ ಏನೋ ಗೊತ್ತೇ ಇಲ್ಲ. ಹಂಗ ಏನ್ರ ಹೇಳ್ತೈತಿ, ಬಾಯಿಗೆ ಬಂದದ ಬಕಾಸ್ತೈತಿ ಅದ.
ಅದಕ್ಕೆ ಧಾರವಾಡ ಚಿಕ್ಕನ್ ಅವ್ರು ಹೇಳ್ತಾರ.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಬಾಯಿ, ಹನುಮಂತನ ಯಾವಾರದಾಗ ನೀ ಬಂದಿ ಅಂದ್ರ ನೋಡು, ಅಂಜನಾದೇವಿ ಅಂಜನಾದೇವಿಗೆ ಎಷ್ಟೋ ವರ್ಷ ಆದ್ರೂ ಮಕ್ಕಳು ಇದ್ದಿದ್ದಿಲ್ರಿ.
ಹೌದು ಹೌದು, ಇಲ್ಲ ಇಲ್ಲ.
ಅಂಜನಾದೇವಿಗೆ ಎಷ್ಟೋ ವರ್ಷ ಇದ್ರು ಮಕ್ಕಳು ಇದ್ದಿದ್ದಿಲ್ಲ.
ಹ
ಇವು ಏನ್ ಮಾಡಿದ ಪರಮಾತ್ಮ ನಾರಾಯಣನ ಕೊಟ್ಟ ಕಳಿಸಿದ ಎಲ್ಲಿ?
ಏನು ಮಾಡಿದ ತಮ್ಮ? ಎಲ್ಲಿಗೆ?
ಗೌತಮ್ ಋಷಿ ಮತ್ತು ಅಹಿಲ್ಯ.
ಹೌದ
ಈಗ ಅಂಜನಾದೇವಿ ಯಾರ ಮಗಳಪ್ಪ ಅಂದ್ರ ಗೌತಮ್ ಋಷಿ ತಂದಿ ಅಂಜ ಮತ್ ಅಹಿಲ್ಯ ತಾಯಿ.
ಹೌದು ಹೌದು.
ಅವ ಏನ್ ಹೇಳಿದ ಭಗವಂತ ನೋಡು, ಅಂಜನಾದೇವಿರ ಬಂದ ಕೇಳಿದ ಒಂದು ಗಿಡದ ಗಿಡಕ್ಕೆ ಬಂದ ಕೇಳಿದ ತಪಸ್ ಮಾಡಾಕ್ ಹತ್ಯಾಳ.
ಏನು ಹೇಳಿದಪ್ಪ? ಹೌದ
ತಪಸ್ ಮಾಡಾಕತ್ತಾಳ ಅಂದ್ರ ಆಕಿಗೆ ಎಷ್ಟೋ ವರ್ಷ ಆದ್ರೂ ಮಕ್ಕಳಿಲ್ಲ.
ಇಲ್ಲ.
ಮತ್ತ ಅವ್ರ ತಾಯಿ ತಂದಿಗೆ ಹೋಗಿ ಕೇಳಿಂದ ಕೇಳ್ಕೊಂಡ ಬಾ
ಹಾ, ನಮ್ಮ ಗುರುಗಳು ಬಂದ್ರು ನೋಡ.
ನಾ ಬರಿ ಗುರು.
ಯಾರು?
ಇವ್ ಹೋಗಿ ಕೇಳಿಂದ ಏನ್ ಮಾಡಿದ?
ಹಾ,
ನಾರದ ಹೋದ ಹೋಗಿ ಕೇಳಿಂದ ಗೌತಮ್ ಋಷಿಗೆ ಮತ್ತ ಅಹಿಲ್ಯಾಗ ಹೇಳಿದ, ನೋಡು ನಿಮ್ಮರ ಮಗಳು ಹೋಗಿ ಕೇಳಿಂದ ಗಿಡದ ಬಡ್ಡ್ಯಾಗ ತಪಸ್ ಮಾಡಾಕ್ ಹತ್ಯಾಳ, ನಿಮ್ಮ ಮಗಳಿಗೆ ಮಕ್ಕಳಾಗಬೇಕಾದ್ರನ ಅಲ್ಲಿ ನಮ್ಮ ಪರಮಾತ್ಮನ ವರು ಬೇಕಾಗ್ತದ, ಆಶೀರ್ವಾದ ಬೇಕಾಗ್ತದ ಅಂತ ಹೇಳಿದ.
ಏನಂತ? ಹೌದಲ್ಲ? ಹಾ ಹೌದು ಹೌದಪ್ಪ.
ಅವಾಗ ನನ್ನ ಭಗವಂತ ಏನ್ ಮಾಡಿದ?
ಏನು ಮಾಡ್ತಿತ್ತಮ್ಮ?
ವಾಯು ದೇವನ ಕೈಯಾಗ ಏನ್ ಮಾಡಿದ? ಉಂಡಿ ಕೊಟ್ಟ ಕಳಿಸಿದ.
ಹೌದ.
ವಾಯು ದೇವನ ಕೈಯಾಗ ಉಂಡಿ ಕೊಟ್ಟ ಕಳಿಸಿದ.
ಹಾ,
ಮೂರು ಉಂಡಿ ಕೊಟ್ಟ ಕಳಿಸಿದ.
ಯಾವ್ಯಾವ?
ಮೂರು ಉಂಡಿ ಕೊಟ್ಟ ಕಳಿಸಿದ. ಒಂದೊಂದು ಉಂಡಿ ಒಳಗೆ ಒಬ್ಬೊಬ್ರು ಉತ್ಪತ್ತಿ ಆಗ್ಯಾರ, ಹುಟ್ಟ್ಯಾರ ಅಲ್ಲಿ.
ಹಾ, ಜನಿಸ್ಯಾರಲ್ಲ ತಮ್ಮ.
ಒಂದು ಉಂಡಿ ಯಾರದಪ್ಪ ಅಂತಂದ್ರ, ಒಂದು ಉಂಡಿ ಒಳಗೆ ಯಾವ ಹುಟ್ಟಿದಪ್ಪ ಅಂತಂದ್ರ ಆಂಜನೇಯ ದೇವ ಹುಟ್ಟಿದ.
ಯಾರು? ಹೌದು
ಒಂದು ಉಂಡಿನ ಒಳಗೆ ಯಾವ ಹುಟ್ಟಿದಪ್ಪ ಅಂದ್ರ ಸುಗ್ರೀವ್ ಹುಟ್ಟಿದ.
ಹೌದ
ಒಂದು ಉಂಡಿ ಒಳಗೆ ಯಾವ ಹುಟ್ಟಿದಪ್ಪ ಅಂದ್ರ ವಾಲಿ ಹುಟ್ಟಿದ.
ಹೌದು ಹೌದು.
ಇದರ ಲೇಖಿ ಹಿಂಗದ.
ಹಾ,
ನೀ ಏನ್ರ ಬಂದ ಕೇಳಿಂದ ಹೊಟ್ಟಿ ಒಳಗಿದ್ದಾಗ ಸೀರಿ ನುಂಗ್ಯಾನು ನೋಡು, ನಿನಗೊಂದು ಮಾತು ಹೇಳ್ತಾನು, ಸೀರಿ ಯಾವ್ದು ನುಂಗ್ಯಾನ?
ಎಲ್ಲಿಂದ ಹೋಗ್ತಾಳು? ಏನಪ್ಪಾ? ಹಾ ಹಾ,
ಸೀರಿ ನುಂಗಿಲ್ಲ ಅವ.
ಇಲ್ಲ.
ಅದು ಏನೈತಪ್ಪ ಅಂತಂದ್ರ ಗಜ ಕೇಸರಿ ಅಂತ ಹೇಳಿ ಕೇಳಿದ ಬಣ್ಣದ ಅದಕ್ಕ.
ಹೌದು ಹೌದಲ್ಲ.
ಅದು ಯಾವ್ದಪ್ಪ ಅಂತಂದ್ರ ಬಜರಂಗ ದಳದ ಕಲರ್ ಗೊತ್ತೇನ್ರಿ?
ಏ ಐತಲ್ಲ, ಗುರ್ತೈತ್ಲ.
ನಿನ್ನ ಸೀರೆಯಲ್ಲಿ ಬರ್ತದ ಅಲ್ಲಿ, ಅದು ಬಜರಂಗಿ ಕೇಸರಿ ಕಲರ್ ಅದ.
ಎಲ್ಲಿಂದ ಬರ್ತೈತೆ ಹೌದಮ್ಮ? ಹೌದು.
ಹಂಗೆಲ್ಲ ಸುಳ್ಳಗೊಳ್ಳ ಹೇಳಬೇಡ ಬಾಯಿ.
ಮತ್ತು
ಅದಕ್ಕಾಗಿ ಏನಾತ್ ಮಾಸ್ತರ?
ಆ ಹನುಮಂತ, ನಮ್ಮ ಹನುಮಂತ ಏನ್ ಮಾಡ್ಯಾನವ?
ಏನ್ ಮಾಡ್ಯಾನು?
ಪರಮೇಶ್ವರನ ಮತ್ತು ಪಾರ್ವತಿನ ಎದಿ ಸೀಳಿ ತೋರ್ಸ್ಯಾನವ.
ಹಾ ಏ ತೋರ್ಸ್ಯಾನ್ರಲ್ಲೇ.
ಇವ್ರಾಕಿ ಒಬ್ಬಾಕಿ ಹೆಣ್ಮಗಳದಾಳ, ಆಕಿನೂ ಏನಾಗೈತಲ್ಲ, ತನ್ನ ಪರಮೇಶ್ವರ ಪಾರ್ವತಿ ಎದಿ ಸೀಳಿ ತೋರ್ಸ್ಯಾಳ.
ಹಾ
ಆಕಿ ಯಾವಕಿ
ಏ ನೋಡೋಣ, ಮುಂದಿನ ಸಂದಿನ ಹೇಳ್ತಾಳ, ಏನ್ ಹೇಳ್ತಾಳ ನೋಡೋಣ.
ಏನ್ ಹೇಳ್ತಾಳೋ, ಹೆತ್ಕೊಂಡು ಹೋಗ್ತಾಳೋ ದೇವ ದೇವರ ಹತ್ರ ಇದನ್ನ ಪದ ಆಡ್ಯಾಳ.
ನಡೀಲಿ ಮಾಸ್ತರ್, ದೈವ ದೇವರಂತ ಬಾಯಿ ಮಾಡ್ತಿದಿ, ಎಲ್ಲಿ ಅದ ನಿಮ್ಮ ದೇವರ ಅಂತ ಕೇಳ ನಡಿಲಿ.
ಹಾ, ಇದನ್ನ ಕೇಳ್ಯಾಳ.